ನಮಸ್ತೆ friends, welcome to Job Notification with Knowledgeಗೆ. ನೋಡಿ, I I T ಧಾರವಾಡಲ್ಲಿ ವೇಕೆನ್ಸಿ ಇದೆ, ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. I I T ಅಂದರೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಧಾರವಾಡಲ್ಲಿ ಪ್ರಾಜೆಕ್ಟ್ ಅಸೋಸಿಯೇಟ್ ಹುದ್ದೆಗಳಿಗೆ ನೇಮಕಾತಿ ಅಧಿಸೂಚನೆ ಹೊರಡಿಸಿದ್ದಾರೆ. ಯಾವ ಒಂದು ಡಿಪಾರ್ಟ್ಮೆಂಟಲ್ಲಿ ಅನ್ನೋದಾದರೆ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗಲ್ಲಿ. ಓಕೆ, ನೋಡೋಣ ವೇಕೆನ್ಸಿ ಬಗ್ಗೆ. ಪ್ರಾಜೆಕ್ಟ್ ಅಸೋಸಿಯೇಟ್ ಒನ್ನಲ್ಲಿ ನೋಡಿ ಎಷ್ಟು ನಂಬರ್ ಆಫ್ ವೇಕೆನ್ಸಿ ಇದೆ ಅಂದರೆ ಒಂದು ಹುದ್ದೆ ಇದೆ ಪ್ರಾಜೆಕ್ಟ್ ಅಸೋಸಿಯೇಟಲ್ಲಿ. ಕ್ವಾಲಿಫಿಕೇಷನ್ ಏನಾಗಿರಬೇಕು ಅನ್ನೋದಾದರೆ ಪೋಸ್ಟ್ ಗ್ರಾಜ್ಯುಯೇಟ್ ಅಥವಾ graduate degree electronics and communication engineering ಆಗಿರ್ತಕ್ಕಂಥವ್ರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಎಮಾಲ್ಯುಮೆಂಟ್ಸ್ ಬಂದು thirty one thousand plus sixteen percent house rent ಅಂತ ಕೊಟ್ಟಿದ್ದಾರೆ. Next twenty five thousand plus sixteen percent house rent ಅಂದರೆ ಅಕಾರ್ಡಿಂಗ್ ಟು ಯಾವ ಒಂದು ಪ್ಲೇಸಲ್ಲಿ ಇದು ಮಾಡ್ತಾರೆ ಅನ್ನೋದ್ರ ಮೇಲೆ ಡಿ ಡಿಸೈಡ್ ಮಾಡ್ತಾರೆ. ಓಕೆ, ಡ್ಯೂರೇಷನ್ ಆಫ್ the ಇದು ಬಂದು ಮ್ಯಾಕ್ಸಿಮಮ್ ತ್ರೀ ಇಯರ್ಸ್ ಇರುತ್ತೆ. ಲಿಮಿಟ್ ಬಂದು ತರ್ಟಿ ಫೈವ್ ಇಯರ್ಸ್ ಒಳಗಡೆ ಇರ್ತಕ್ಕಂಥವ್ರು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಪ್ರಾಜೆಕ್ಟ್ ಅಸೋಸಿಯೇಟ್ ಸೆಕೆಂಡಲ್ಲಿ ಇದು ಕೂಡ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ತೊಗೊಳೋದು. ಇನ್ನು ಒಂದು ವೇಕೆನ್ಸಿ ಇದೆ. ಪೋಸ್ಟ್ ಇದು ಕೂಡ ಪೋಸ್ಟ್ ಗ್ರ್ಯಾಜುಯೇಟ್ ಅಥವಾ graduate degree in electronics and communication ಆಗಿರ್ತಕ್ಕಂಥವ್ರು, engineering ಅಥವಾ ಕಂಪ್ಯೂಟರ್ ಸೈನ್ಸ್ ಆಗಿರ್ತಕ್ಕಂಥವ್ರು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ, ಇದು ಕೂಡ ಪ್ರೋಗ್ರಾಮಿಂಗ್ ಸ್ಕಿಲ್ಸ್ ಗೊತ್ತಿರ್ತಕ್ಕಂಥವ್ರು ಪ್ರಿಫರ್ ಮಾಡ್ತಾರೆ. ಎಮಾಲ್ಯುಮೆಂಟ್ ಸೇಮೇ ಇರುತ್ತೆ, thirty five thousand plus sixteen percent rent allowance ಅಥವಾ twenty eight thousand plus sixteen percent rent allowance ಇರುತ್ತೆ. ಇದು ಕೂಡ ಡ್ಯೂರೇಷನ್ ತ್ರೀ ಇಯರ್ಸೇ ಇರುತ್ತೆ. Age limit thirty five years. Online ಮುಖಾಂತರ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು ಹತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು. ಹಾಗೆಯೇ ಡಿಕ್ಲರೇಷನ್ ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಓಕೆ, ಅದೇ ಟ್ವೆಲ್ತ್ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು. ಇದು ಸೆಲೆಕ್ಷನ್ ಪ್ರೊಸೆಸ್ ಬಂದು ಫೋರ್ಟೀನ್ತ್ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಂದು ತಿಳಿಸ್ತಾರೆ. ಯಾವ ರೀತಿ ಈ ಒಂದು ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಯಾರೆಲ್ಲ ಜಾಬ್ ಸರ್ಚ್ ಮಾಡ್ತಾ ಇರ್ತಾರೋ ಅವ್ರುಗಳಿಗೆ, ಹಾಗೆಯೇ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿ. Okay, thank you.